ನಾವೇನು ಮೊದಲು ಕ್ಲೈಮೇಟ್ ಚೇಂಜ್ ಅಂತಿದ್ದೇವೆ, ಇವತ್ತು ಅದು ಕ್ಲೈಮೇಟ್ ಎಮರ್ಜೆನ್ಸಿ ಆಗಿಬಿಟ್ಟಿದೆ. ಒಂದೇನು ಮೈನಿಂಗ್ ಮಾಫಿಯಾ ಅಲ್ಲಿ ಆಪ್ರೇಟ್ ಮಾಡ್ತಿದ್ರು, ಅದರ ಕಿಂಗ್ ಪಿನ್ ಆಗಿ ಗಾಲಿ ಜನಾರ್ದನ ರೆಡ್ಡಿಯವರೇನು ಜೈಲಿಗೆ ಹೋಗಬೇಕಾಯ್ತು 3 ವರ್ಷ. ಸಂಡೂರಿನ ಅಪರೂಪದ ಫಾರೆಸ್ಟ್ಗಳಲ್ಲಿ ಇವತ್ತು ಗಣಿಗಾರಿಕೆ ಮಾಡಲಿಕ್ಕೆ ಇವರು 2017ರಿಂದ ಪ್ರಾರಂಭ ಮಾಡಿದ್ದಾರೆ ಎಫರ್ಟ್. ನಾವು ಈ ಗಣಿಗಾರಿಕೆಯನ್ನು ಇಲ್ಲಿ ಮಾಡಬಾರ್ದಂತ ಸ್ಪಷ್ಟವಾಗಿ ಶಿಫಾರಸನ್ನು ಕೊಟ್ಟಿದ್ದಾರೆ. ಅವೆಲ್ಲ ದಾಖಲಾತಿಗಳು ಈಗ ನನ್ನ ಹತ್ರ ಇಲ್ಲೇ ಇವೆ. ಕೇಂದ್ರದ ಸಚಿವರಾದಂಥ HD ಕುಮಾರಸ್ವಾಮಿ ಅವರು ಇಲ್ಲಿ ಗಣಿಗಾರಿಕೆ ಅವಕಾಶ ಮಾಡಿಕೊಡುವುದಂದರೆ ಪ್ರಕೃತಿ ಮಾತೆಯ ಮೇಲೆ ಅತ್ಯಾಚಾರ ಮಾಡಿದಂಗೆ ಆಗ್ತದೆ. 99,000ಕ್ಕೂ ಮಿಕ್ಕಿ ಅಪರೂಪದ ಮರಗಳನ್ನು ಕಡಿಯಲಿಕ್ಕೆ ಆಗ್ತದೆ. ಮೊದಲನೇ ಕೆಲಸ ಏನು ಮಾಡ್ತಾರೆ ಅಂದರೆ ಈ ಗಣಿಗಾರಿಕೆಗೆ ಅವರು ಅಂಕಿತ ಹಾಕ್ತಾರೆ, ಸಹಿ ಹಾಕ್ತಾರೆ. ಇದು ಏನು ಒಂದು ಇಲ್ಲಿ ಜೈವಿಕ ವೈವಿಧ್ಯತೆ ಇದೆ, ಇಲ್ಲಿ ಒಂದು 1000 ವರ್ಷದ ಕುಮಾರಸ್ವಾಮಿ ಟೆಂಪಲ್ ಇದೆ. ಈ ಕುಮಾರಸ್ವಾಮಿ ರೇಂಜದಲ್ಲಿ ಯಾವುದೇ ಇದಕ್ಕೆ ನಾನು ಗಣಿಗಾರಿಕೆಗೆ ಕೊಡೋದಿಲ್ಲ. ಸುಪ್ರೀಂ ಕೋರ್ಟ್ದವರು ಈ ಪರಿಸರ ಪುನಶ್ಚೇತನಕ್ಕೆ ಮತ್ತು ಮಾನವ ವಿಕಾಸಕ್ಕಾಗಿ ಒಂದು SPV, special purpose vehicle ಅಂತ ಇವತ್ತೇನು ಒಂದು ಸರ್ಕಾರದ ಒಡೆತನದ ಒಂದು ಕಂಪನಿ ಇದೆ, ಅದರ ಹೆಸರು KMERC ಅಂತ. ಜನಹಿತಕ್ಕೆ ಒಂದು ಮಹಾಪರಾಧ ಮಾಡ್ದಂಗಾಗಿದೆ. ನಾನು ಮೊದಲನೇ ಸಲ ಹೋದಾಗ ಪತ್ರಕರ್ತನ ಮಾಡಿಕೊಂಡ್ರು, ಹಿರಿಯ ಮುತ್ಸದ್ದಿಗಳು ಕೂಡ ಹೇಳ್ತಿದ್ರು ಅದು ಕೊಲೆಗಡಕರ ಇದಿದೆ, ನೀವು ಅಲ್ಲಿ ಹೋಗಬೇಡ್ರಿ ಅಂತ ಹೇಳ್ತಿದ್ರು. ಅಲ್ಲಿ ನಾವು ಹೋಗಿ ಅದನ್ನೇನು ಒಂದು ಯಶಸ್ವಿಯಾಗಿ ಮಾಡಿದೆವು. ಕರ್ನಾಟಕ ಸರ್ಕಾರದ ಎದುರಿಗೆ 2 ಪ್ರಪೋಸಲ್ಗಳು ಬಂದಿವೆ. ಅವು ಕೇಂದ್ರ ಸರ್ಕಾರಕ್ಕೂ ಕೂಡ ತಲುಪಿವೆ. ಅವು ಫೈನಲ್ ಸ್ಟೇಜ್ನಲ್ಲಿ ಇದಾವೆ ಅಪ್ರೂವಲ್ ಅಂತ ನಮಗೆ ತಿಳಿದು ಬಂದಿದೆ. ಇವು 2 ಮೈನಿಂಗ್ ಪ್ರಪೋಸಲ್ಸು 2 ಕಂಪನಿಗಳಿಂದ ಇವೆ. ಒಂದು ಕಂಪನಿ KIOCL ಅಂತ, ಕುದುರೆಮುಖ್ ಐರನ್ ಓರ್ ಕಂಪನಿ ಲಿಮಿಟೆಡ್ಡು. ತಮಗೆ ಗೊತ್ತಿದ್ದ ಹಾಗೆ ಹಲವಾರು ವರ್ಷಗಳಿಂದ ಪಶ್ಚಿಮ ಘಟ್ಟದಲ್ಲಿ ಅವ್ಯಾಹತವಾಗಿ ಗಣಿಗಾರಿಕೆಯನ್ನು ಮಾಡ್ತಾಯಿದ್ರು ಇವರು. ಇದರಿಂದ ಪರಿಸರ ತುಂಬ ಹಾನಿಯಾಗಿದೆ ಮತ್ತು ಜೈವಿಕ ವೈವಿಧ್ಯತೆ ಮೇಲೆ ವಿಪರೀತ ಪರಿಣಾಮವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಅದರ ಬಗ್ಗೆ ವಿವರವಾಗಿ ಹಿಯರಿಂಗ್ ಮಾಡಿ ಅದನ್ನು ಪರ್ಮನೆಂಟಾಗಿ ಸ್ಥಗಿತ ಮಾಡಿಬಿಡ್ತು ವೆಸ್ಟರ್ನ್ ಘಾಟ್ಸ್ದಲ್ಲಿ, ಇದು ನಡೀಬಾರ್ದು ಅಂತ. ಆದರೆ ಇವತ್ತು ಅದೇ ಕಂಪನಿ ಇನ್ನೊಂದು ಕಡೆಗೆ ಅಲ್ಲಿನೂ ಕೂಡ ಒಂದು ಅಪರೂಪದ ಜೈವಿಕ ವೈವಿಧ್ಯತೆ ಏನಿದೆ ಮತ್ತು ಪಶ್ಚಿಮ ಘಟ್ಟದಲ್ಲಿ ಹಲವಾರು ಅಂಶಗಳು, ಹಲವಾರು ಫ್ಲೋರಾ ಆ್ಯಂಡ್ ಫಾನಾ ಏನಂತೇವೆ ನಾವು, ಅಂದರೆ ಈ ಪ್ರಾಣಿ ವೈವಿಧ್ಯತೆ ಮತ್ತು ಸಸ್ಯ ವೈವಿಧ್ಯತೆ ಅದರಲ್ಲಿನೂ ಕೂಡ ಕೆಲವು ಇವೆ. ಅಂತಹ ಸಂಡೂರಿನ ಅಪರೂಪದ ಫಾರೆಸ್ಟ್ಗಳಲ್ಲಿ ಇವತ್ತು ಗಣಿಗಾರಿಕೆ ಮಾಡಲಿಕ್ಕೆ ಇವರು 2017ರಿಂದ ಪ್ರಾರಂಭ ಮಾಡಿದ್ದಾರೆ ಎಫರ್ಟ್.
ಈಗ ಇತ್ತೀಚೆಗೆ ಸುದ್ದಿಯಲ್ಲಿ ಇರುವುದಂದರೆ, ಕೇಂದ್ರದ ಸಚಿವರಾದಂಥ HD ಕುಮಾರಸ್ವಾಮಿ ಅವರು ಏನು steel and heavy industries minister ಆಗಿ ಶಪಥ ತೆಗೆದುಕೊಂಡರು. ಅವರು ಮೊದಲನೇ ದಿವಸವೇ ತಮ್ಮ ಆಫೀಸಿಗೆ ಹೋಗಿ ಕೆಲಸ ಪ್ರಾರಂಭಿಸಿದಾಗ ಮೊದಲನೇ ಕೆಲಸ ಏನು ಮಾಡ್ತಾರೆ ಅಂದರೆ, ಈ ಗಣಿಗಾರಿಕೆಗೆ ಅವರು ಅಂಕಿತ ಹಾಕ್ತಾರೆ, ಸಹಿ ಹಾಕ್ತಾರೆ. ಅದು ಯಾರಿಗೆ? ಅಲ್ಲಿ ಅಧಿಕಾರಿಗಳಿಗೆ ಮಾತ್ರ ಕೇಳಿ. ಒಬ್ಬ ಜವಾಬ್ದಾರಿ ಜನಪ್ರತಿನಿಧಿ, ನಾವೇನೋ ಪಬ್ಲಿಕ್ ಸರ್ವೆಂಟ್ಸ್ ಅಂತೇವೆ, ಏನೊಂದು ಸಂವಿಧಾನದ ಶಪಥ ತೆಗೆದುಕೊಂಡಿರ್ತಾರೆ, ಅವರು ಅದರ ಬಗ್ಗೆ ಒಂದು ಸಮಗ್ರ ವಿವೇಚನೆ ಮಾಡಲಾರ್ದೆ ಮತ್ತು ಸಂಬಂಧಪಟ್ಟ ಎಲ್ಲರಿಂದಲೂ ಅದರ ಬಗ್ಗೆ ತಿಳಿದುಕೊಳ್ಳಲಾರ್ದೆ, ಇದು ಸಾಲದನ್ನೋ ಹಾಗೆ ತಾವೇ 2018ರಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗಾಗಿ ಏನೊಂದು ಸಂಡೂರಿಗೆ ಭೇಟಿ ಇಟ್ಟಾಗ ಅವರಿಗೆ ಪ್ರಾಮಿಸ್ ಮಾಡಿರ್ತಾರೆ, ವಚನ ಮಾಡ್ತಾರೆ. ಏನಂದರೆ, ಇದು ಏನು ಒಂದು ಇಲ್ಲಿ ಜೈವಿಕ ವೈವಿಧ್ಯತೆ ಇದೆ, ಇಲ್ಲಿ ಒಂದು 1000 ವರ್ಷದ ಕುಮಾರಸ್ವಾಮಿ ಟೆಂಪಲ್ ಇದೆ, ಈ ಕುಮಾರಸ್ವಾಮಿ ರೇಂಜದಲ್ಲಿ ಯಾವುದೇ ಇದಕ್ಕೆ ನಾನು ಗಣಿಗಾರಿಕೆಗೆ ಕೊಡೋದಿಲ್ಲ, ಇದಕ್ಕೆ ಬದ್ಧನಾಗಿದ್ದೇನೆ ಅಂತ ಅವರು ಹೇಳಿದವರು ಇವತ್ತು ದಿಢೀರ್ನೆ ತದ್ವಿರುದ್ಧವಾಗಿ ಅದಕ್ಕೆ ಅಂಕಿತ ಹಾಕ್ತಾರೆ. ಇದು ಇವತ್ತು ತುಂಬ ಪ್ರಚಲಿತ ಸುದ್ದಿಯಲ್ಲಿದೆ. ಇಲ್ಲಿ ಮಹತ್ವದ ಅಂಶಗಳೇನನ್ನು ನಾವು ಗಮನಿಸಬೇಕು, ಅವನ್ನ ಯಾಕೆ ಈ ಮಂತ್ರಿಗಳು ತಿಳಿದುಕೊಂಡಿಲ್ಲ ಅನ್ನೋದನ್ನಂದರೆ, ಇದು ಅರಣ್ಯ ಪ್ರದೇಶದಲ್ಲಿದೆ. ಸಂಡೂರು ಏನಿದೆ ಅಲ್ಲ, ಈಗ ಇಡೀ ಜಗತ್ತಿನೊಳಗೆ ನಮ್ಮ ರಾಜ್ಯ, ನಮ್ಮ ದೇಶ ಅಷ್ಟಲ್ಲ, ಇಡೀ ಜಗತ್ತಿನೊಳಗೆ ನ್ಯೂಯಾರ್ಕ್ ಟೈಮ್ಸು, ವಾಷಿಂಗ್ಟನ್ ಪೋಸ್ಟ್ಗಳಿಗೆ ಕುಖ್ಯಾತಿ ಪಡೆದಂತಹ ರೆಡ್ಡಿ ಸಹೋದರರು ಒಂದೇನೋ ಮೈನಿಂಗ್ ಮಾಫಿಯಲ್ಲಿ ಆಪ್ರೇಟ್ ಮಾಡ್ತಿದ್ರು. ಅದರ ಕಿಂಗ್ ಪಿನ್ ಆಗಿ ಗಾಲಿ ಜನಾರ್ದನ ರೆಡ್ಡಿಯವರೇನು ಜೈಲಿಗೆ ಹೋಗಬೇಕಾಯ್ತು 3 ವರ್ಷ. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಅಲ್ಲಿ ಗಣಿಗಾರಿಕೆಯನ್ನು 1 ವರ್ಷದವರೆಗೆ ಸ್ಥಗಿತ ಮಾಡಿ ಅದನ್ನು ಸಮಗ್ರವಾಗಿ ನಿಯಂತ್ರಣದಲ್ಲಿ ತಂದು ಅಲ್ಲಿಯ ಒಂದು ಏನು ಜೈವಿಕ ವೈವಿಧ್ಯತೆಯನ್ನು ಕಾಪಾಡೋದ್ರೊಳಗೆ ಬಹಳ ಮಹತ್ವದ ಪಾತ್ರ ವಹಿಸಿದ್ರು. ಅಷ್ಟೇ ಅಲ್ಲ, ಅಲ್ಲೇನು reckless and irresponsible mining on an unprecedented scale ಅಂತ ಶಬ್ದದೊಳಗೆ ಹೇಳಿದರು ಸುಪ್ರೀಂ ಕೋರ್ಟ್ದವರು. ಅದಕ್ಕೆ ಅನುಗುಣವಾಗಿ ಅವರು ಆ ಪರಿಸರವನ್ನು ಪುನಶ್ಚೇತನ ಮಾಡಲಿಕ್ಕೆ, ಆ ಪರಿಸರ ಧ್ವಂಸದಿಂದ, ಈ ಅಕ್ರಮ ಗಣಿಗಾರಿಕೆಯಿಂದ ಬಾಧಿತ ಗಣಿ ಜನರ ಮಾನವೀಯ ವಿಕಾಸ ಅಂದರೆ ಶಿಕ್ಷಣ, ಆರೋಗ್ಯ, ಕುಡಿಯುವ ನೀರು ಮತ್ತು ಅವರ ಜೀವನೋಪಾಯ, ಕೃಷಿ, ಪಶುಸಂಗೋಪನೆ, ತೋಟಗಾರಿಕೆ ಏನದಲ್ಲ, ಇದನ್ನೆಲ್ಲವನ್ನು ವೃದ್ಧಿ ಮಾಡಲಿಕ್ಕೆ ನಮ್ಮ ಇಡೀ ದೇಶದಲ್ಲಿ ಮೊಟ್ಟ ಮೊದಲನೇ ಸಲ 25,000 ಕೋಟಿ ರೂಪಾಯಿಯನ್ನು ಇದರ ಸಲುವಾಗಿ ಅವರು ಕಾಯ್ದಿರಿಸಿದ್ದಾರೆ. ನಾವು ನಮ್ಮ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ದೊಳಗೆ ಈ ಎಲ್ಲ ಬೆಳವಣಿಗೆಗಳಿಗೆ ಆಗಿದ್ದು, ಯಾಕಂದರೆ 2012ರಲ್ಲಿ ನಾವು ಸಂಡೂರು ಇದೊಂದು ಏನು ಎಪಿಸೆಂಟರ್ ಇದೆ ಮೈನಿಂಗದ್ದು, ಅದನ್ನು ಒಬ್ಬರು ಪ್ರಸಿದ್ಧ ಏನು ಎನ್ವೈರ್ಮೆಂಟ್ಲಿಸ್ಟು ಸಾಗರ ಧಾರಾ ಅವರಂತ IIT Bombay ಅವರೇನಿದ್ದಾರೆ, ಅವರು ಹೈದರಾಬಾದ್ದಲ್ಲಿದ್ದಾರೆ. ಸೆರೆನಾ ಫೌಂಡೇಶನ್ ವತಿಯಿಂದ ನಮ್ಮ ಸಮಾಜ ಪರಿವರ್ತನಾ ಸಮುದಾಯ ವಿನಂತಿ ಮಾಡಿದ ಹಾಗೆ ಬಂದು ಒಂದು ಸ್ಟಡಿಯನ್ನು ಮಾಡಿದರು. ಅದನ್ನು ನಾವೇನು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದೆವು, ಅದರಿಂದ ಇಂಪ್ರೆಸ್ ಆಗಿ ಸುಪ್ರೀಂ ಕೋರ್ಟ್ದವರು ಈ ಪರಿಸರ ಪುನಶ್ಚೇತನಕ್ಕೆ ಮತ್ತು ಮಾನವ ವಿಕಾಸಕ್ಕಾಗಿ ಒಂದು SPV, special purpose vehicle ಅಂತ ಇವತ್ತೇನು ಒಂದು ಸರ್ಕಾರದ ಒಡೆತನದ ಒಂದು ಕಂಪನಿ ಇದೆ, ಅದರ ಹೆಸರು KMERC ಅಂತ, Karnataka Mining Environment Restoration Corporation ಮಾಡಿದೆ. ಅದರೊಳಗೆ ಸಾಕಷ್ಟು ಹಣವನ್ನು ಪರಿಸರ ಪುನಶ್ಚೇತನಕ್ಕಾಗಿ ಇಟ್ಟಿದ್ದಾರೆ. ಒಂದು ಕಡೆಗೆ ಈಗಾಗಲೇ ಇವರೇನು ರೆಕ್ಲೆಸ್ ಅಂಡ್ ಇರ್ರೆಸ್ಪಾನ್ಸಿಬಲ್ ಮೈನಿಂಗ್ ಮಾಡಿದಂತಹದ್ದು ಪರಿಸರ ಹಾನಿಯನ್ನು ಸರಿಪಡಿಸಲಿಕ್ಕೆ ಕೇಳ್ಕೊಳ್ತಾರೆ. ಅದೇನು ಪ್ರಾವರ್ಬಿಯಲ್ ಸೇಯಿಂಗ್ ಇದೆ, ಎಡಗೈ ಬಲಗೈ ಏನು ಮಾಡ್ತದೆ, ಬಲಗೈಯೊಳಗೆ ಎರಡು ಗಂಭೀರ ಏನಂತಾರೆ ಗಣಿಗಾರಿಕೆಗೆ ಅವರು ಪರ್ಮಿಷನ್ ಕೂಡ ಕೊಡುವ ದಿಶೆಯೊಳಗೆ ರಭಸದಿಂದ ಹೋಗ್ತಾ ಇದ್ದಾರೆ. ಸೊ ಇದೇನಿದೆ ಎರಡನೇದಂದರೆ KIOCL ಏನದಲ್ಲ, ಇದಕ್ಕೆ 450 ಹೆಕ್ಟೇರು. ಅಲ್ಲೇನು ತುಂಬ ವೈವಿಧ್ಯಮಯವಾದ ಸಸ್ಯರಾಶಿ, ಪ್ರಾಣರಾಶಿ, ನಾವೊಂದು ಜೈವಿಕ ವೈವಿಧ್ಯತೆ ಏನಂತೇವೆ ಅದು ಆಗರವಾಗಿದೆ. ಅದನ್ನು ಮೊದಲನೇ ಹಂತವಾಗಿ ಇದನ್ನು ಕೊಡಬೇಕು ಕೊಡಬಾರದು ಅನ್ನುವ ಏನೋ ಒಂದು ಅಭಿಪ್ರಾಯವನ್ನು, ಶಿಫಾರಸನ್ನು ಅವರು ಕೇಳೋದಂದರೆ ಅರಣ್ಯ ಇಲಾಖೆಯವರಿಗೆ. ಅಲ್ಲಿ DCF ಏನೊಂದು ಜಿಲ್ಲಾ ಮಟ್ಟದ ಅರಣ್ಯ ಸಂರಕ್ಷಣಾಧಿಕಾರಿಗಳಿದ್ದಾರೆ, ಅವ್ರನ್ನ ಮಾಡಿಕೊಂಡು ಅವ್ರನ್ನ ಮೇಲಿನ CCF, chief conservator of forest, ಅವರ ಮೇಲಿನ ಅಡಿಷನಲ್ PCCF ಅವರು, PCCF ಅವರು ಎಲ್ಲರೂ ಒಕ್ಕೂರಲಿನಿಂದ ಏನು ಹೇಳಿದ್ದಾರೆ ಅಂದರೆ, ಇಂತಹ ಜೈವಿಕ ವೈದ್ಯವನ್ನು ನಾವು ಹಾಳು ಮಾಡಬಾರ್ದು, ನಾವು ಈ ಗಣಿಗಾರಿಕೆಯನ್ನು ಇಲ್ಲಿ ಮಾಡಬಾರ್ದಂತ ಸ್ಪಷ್ಟವಾಗಿ ಶಿಫಾರಸನ್ನು ಕೊಟ್ಟಿದ್ದಾರೆ. ಅವೆಲ್ಲ ದಾಖಲಾತಿಗಳು ಈಗ ನನ್ನ ಹತ್ರ ಇಲ್ಲೇ ಇವೆ. ಸೊ ಇದನ್ನು ಅವರು ಗಣನೆಗೆ ತೆಗೆದುಕೊಳ್ಳಲಾರದೆ ಇವತ್ತೇನು ಮಾಡಿ ಹೊರಟಿದ್ದಾರೆ, ಇದು ನನ್ನ ಅಭಿಪ್ರಾಯದೊಳಗೆ ಕರ್ನಾಟಕದ ಈ ಸಂಡೂರಿನ ಒಂದೇನು ಜೈವಿಕ ವೈವಿಧ್ಯತೆ ಇದಕ್ಕೆ ಇದರಲ್ಲಿ ಸರ್ಕಾರ ಮಾಡಬಾರದಂಥ ಅಪರಾಧವನ್ನು ಮಾಡ್ತಾ ಇದೆ. ಇದೇ ವಿಷಯದೊಳಗೆ ನಾನೊಂದು ಮಹತ್ವದ ವಿಷಯವನ್ನು ಏನು ಹೇಳಬೈತೆ ಅಂದರೆ, ಇದೇ ಸಂಡೂರಿನಲ್ಲಿಯ ಗಣಿಗಾರಿಕೆಗೆ ಇದೇ ಶತಮಾನದ ಶುರುವಾದೊಳಗೆ 2006ರಲ್ಲಿ ಹೈಕೋರ್ಟಿನ ಮುಂದೆ ಇದು ಬಂದಾಗ ಶೈಲೇಂದ್ರ ಕುಮಾರ್ ಜೈನ್ ಅವರಂತ ಅಪರೂಪವಾಗಿ ಯಾವ ಜಡ್ಜಸ್ಸು ಕೂಡ ಹೋಗಿ ಫೀಲ್ಡಿಗೆ ನೋಡೋದಿಲ್ಲ, ಅವರು ಅಲ್ಲಿಗೆ ಭೇಟಿ ನೀಡಿ ಎಲ್ಲ ಅಧಿಕಾರಿಗಳ ಜೊತೆ ಕೂಡಿಕೊಂಡು ಅವರು ಅಲ್ಲಿ ಜೈವಿಕ ವೈವಿಧ್ಯತೆಯನ್ನು ನೋಡಿ, ಅರಣ್ಯ ಸಂಪತ್ತನ್ನು ನೋಡಿ, ವರ್ಜಿನ್ ಫಾರೆಸ್ಟನ್ನು ನೋಡಿ ಅವ್ರು ಏನು ಹೇಳ್ತಾರೆ ಅಂದರೆ, ಇಂತಹ ಅಪೂರ್ವ ಅರಣ್ಯ ಸಂಪತ್ತೇನು ಸೃಷ್ಟಿ ಮಾತೆ ತಯಾರು ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಏನು ಮಾಡಬಾರ್ದು, ಅವಕಾಶ ಮಾಡಿಕೊಡಬಾರ್ದು. ಇಲ್ಲಿ ಗಣಿಗಾರಿಕೆ ಅವಕಾಶ ಮಾಡಿಕೊಡೋದಂದರೆ ಪ್ರಕೃತಿ ಮಾತೆಯ ಮೇಲೆ ಅತ್ಯಾಚಾರ ಮಾಡಿದಂಗೆ ಆಗ್ತದೆ. ಯಾವುದೇ ಜವಾಬ್ದಾರಿ ಸರ್ಕಾರ ಈ ಕೆಲಸವನ್ನು ಮಾಡಬಾರ್ದಂತ ಹೇಳಿದ್ದಾರೆ. ಅಂತ ಸ್ವಾಮಿ ಮಲಾಯದಲ್ಲಿ ಅದು ಕುಮಾರಸ್ವಾಮಿ ರೇಂಜದೊಳಗೆ ಇವರು ಇದನ್ನೇನು 450 ಹೆಕ್ಟೇರ್ನ ಕೊಡಲಿಕ್ಕೆ ಹೊರಟಿದ್ದಾರೆ. ಇದರಿಂದ 99,000ಕ್ಕೂ ಮಿಕ್ಕಿ ಅಪರೂಪದ ಮರಗಳನ್ನು ಕಡಿಯಲಿಕ್ಕೆ ಆಗ್ತದೆ. ನಿಮಗೆ ಅದರದೊಂದು ಗಾತ್ರದ ಒಂದು ಪರಿಚಯ ಇದು ಕೊಡ್ತದೆ. ಸೊ ಈ ಸಮಯದೊಳಗೆ ಇದು ಒಂದು ಮಹತ್ವದ ಹಂತಕ್ಕೆ ಬಂದಾಗ ಕುಮಾರಸ್ವಾಮಿಯವರು ಇದನ್ನೇನು ಮಾಡಿದ್ದಾರೆ, ಇದು ನಮ್ಮ ಅಭಿಪ್ರಾಯದೊಳಗೆ ಒಬ್ಬ ಸಾರ್ವಜನಿಕ ಸೇವಕರಾಗಿ ಸಮಗ್ರವಾಗಿ ಎಲ್ಲರ ಅಭಿಪ್ರಾಯಗಳನ್ನ ತಿಳಿದುಕೊಂಡು ಸಮಾಲೋಚನೆಯೊಂದಿಗೆ ವಿವೇಚನೆಯನ್ನು ಏನು ನಿರ್ಣಯ ಮಾಡಬೇಕಾಗಿತ್ತು ಅದೆಲ್ಲವನ್ನು ಗಾಳಿಗೆ ತೂರಿ ಮಾಡಿದ್ದಾರೆ. ಇದು ಜನಹಿತಕ್ಕೆ ಒಂದು ಮಹಾಪರಾಧ ಮಾಡ್ದಂಗಾಗಿದೆ. ಇದನ್ನು ತಿಳಿದುಕೊಂಡು ಜನಸಂಗ್ರಾಮ ಪರಿಷತ್ತು ಒಂದು ಕಡೆಗೆ ಸುಪ್ರೀಂ ಕೋರ್ಟ್ದಲ್ಲಿ ಸಮಾಜ ಪರಿವರ್ತನಾ ಸಮುದಾಯ ಲೀಗಲ್ ಬ್ಯಾಟಲ್ನ ಯಶಸ್ವಿಯಾಗಿ ಮಾಡಿ ಆ ಎಲ್ಲ ಗಣಿಗಾರಿಕೆಯಲ್ಲಿ ತೊಡಗಿದಂಥ ಗಾಲಿ ಜನಾರ್ದನ ರೆಡ್ಡಿ, ಇದರ ರಾಜಕಾರಣಿಗಳಂದರೆ ಮಿನಿಸ್ಟರ್ಗಳು, MLAಗಳು, ಆಮೇಲೆ 4 IAS officer including ಇಬ್ಬರು ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರು, ಆಮೇಲೆ 4 ಮಂದಿ IFS ಅವರು, ಎಲ್ಲರನ್ನ ಜೈಲಿಗೆ ಕಳಿಸುವಂಥ ಕೆಲಸವನ್ನು ಸುಪ್ರೀಂ ಕೋರ್ಟಿನ ಉತ್ಕೃಷ್ಟ ಆದೇಶಗಳನ್ನು ನಮ್ಮ PILದಲ್ಲಿ ಕೊಡ್ತು. ಅದೇ PILದಲ್ಲಿ ಇದೇ ವರ್ಷ ಇದೇ ಮಾರ್ಚ್ ತಿಂಗಳು ಅವ್ರು ಏನು ಹೇಳಿದ್ದಾರೆ ಅಂದರೆ CEC central empowered committee, monitoring committee ಮತ್ತು ಓವರ್ಸೈಟ್ ಅಥಾರಿಟಿ, ಅಂದರೆ ಈ 25,000 ಕೋಟಿ ರೂಪಾಯಿಯನ್ನು KMERC special purpose vehicle ಹೇಳಿದೆ. ಅದರ ಕೊನೆಯ ನಿರ್ಣಯವನ್ನು ನಾವೇನು ಹೇಳಿದೆವು ಅಂದರೆ ಯಾವ ಸರ್ಕಾರ ಈ ರೀತಿ ಪರಿಸರ ಹಾನಿ ಮಾಡಿದೆ ಅವರಿಗೆ ನೀವು ಕೊಡುವ ಬದಲಾಗಿ ಇದು ನಿಮ್ಮ ನಿಯಂತ್ರಣದಲ್ಲಿ, ಅಂದರೆ ನ್ಯಾಯಾಂಗದ ನಿಯಂತ್ರಣದಲ್ಲಿ ಇರಬೇಕಂದಾಗ ನಿವೃತ್ತ ಸುದರ್ಶನ ರೆಡ್ಡಿಯವರಂಥ ಸುಪ್ರೀಂ ಕೋರ್ಟ್ದ ನ್ಯಾಯಾಧೀಶರ ಅನ್ನ ಮೇಲ್ವಿಚಾರಣಾ ಪ್ರಾಧಿಕಾರ ಓವರ್ಸೈಟ್ ಅಥಾರಿಟಿ ಅಂತ ಏನು ಮಾಡಿದರೆ CEC monitoring committee ಇವರು 3 ಮಂದಿಗೆ ಹೇಳಿ ಈ 3 ಜಿಲ್ಲೆಗಳಲ್ಲಿ, ಅಂದರೆ ಹಳೆಯ ಬಳ್ಳಾರಿ, ಇವತ್ತಿನ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ, ಚಿತ್ರದುರ್ಗ ಮತ್ತು ತುಮಕೂರದಲ್ಲಿ ಏನೊಂದು ಗಣಿಗಾರಿಕೆ ನಡೀತು ಆವಾಗ 166 ಮೈನ್ಸ್ಗಳೇನಿಲ್ಲಿದ್ದು ಅಲ್ಲಿ ಏನೇನಾಗಿದೆ ಅನ್ನೋದನ್ನು ನೀವು ಸಮಗ್ರವಾಗಿ ನೋಡಿ. ನಾವು ಸುಪ್ರೀಂ ಕೋರ್ಟ್ದವರು ಏನದರ ಮೇಲೆ ಕ್ಯಾಪು ಇಷ್ಟು ಬಿಟ್ಟು ಪ್ರೊಡಕ್ಷನ್ ಮೊದಲು 30 ಮಿಲಿಯನ್ ಮೆಟ್ರಿಕ್ ಟನ್ ಇದನ್ನು ಮಾಡಿದ್ದು, ಇವತ್ತು 50 ಮಿಲಿಯನ್ ಟನ್ನಕ್ಕೆ ಜಾಸ್ತಿ ಮಾಡಿದ್ದಾರೆ. ಇದನ್ನೊಂದು ಸಮಗ್ರ ಪುನರ್ಸೋಲಿಸಿ ಇದನ್ನು ಕಡಿಮೆ ಮಾಡಬೇಕು, ಜಾಸ್ತಿ ಮಾಡಬೇಕು, ಏನು ಮಾಡೋದು ಅನ್ನೋದನ್ನು ನೀವು ಎಲ್ಲ ವಿಷಯಗಳನ್ನ ಸಂಗ್ರಹ ಮಾಡಿ ನಮಗೆ ಒಂದು ಸಮಗ್ರ ವರದಿಯನ್ನು ಕೊಡ್ರಿ ಅಂತ ಹೇಳಿದ್ದಾರೆ. ಅದು ಯಾವಾಗ? ಮಾರ್ಚ್ 14, 2024ರಂದು, 4 ತಿಂಗಳಲ್ಲಿ. ಅಂದರೆ ಮುಂದಿನ ತಿಂಗಳು ಜುಲೈ 14ಕ್ಕೆ 4 ತಿಂಗಳಾಗ್ತದೆ ಅವರ ವರದಿ. ಅದು ಇಂಥ ಒಂದು ಸಮಯದೊಳಗೆ ಆ ಸುಪ್ರೀಂ ಕೋರ್ಟ್ದ ಉತ್ಕೃಷ್ಟ ಆದೇಶವನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಲಾರದೆ ಈ ಕೇಂದ್ರ ಮಂತ್ರಿಗಳೇನು ಮಾಡಿದ್ದಾರೆ, ಈ ಮಹಾಪರಾಧವನ್ನು ಸರಿಪಡಿಸಲಿಕ್ಕೆ ನಮಗೇನೆಂದರೆ ಇದು ಏನೋ ಒಂದು ಮೇಜರ್ ಮಿನರಲ್ಸ್ ಇವೆ, ಐರನ್ ಓರ್, ಕಬ್ಬಿಣ ಅದಿರು ಒಂದು ಮೇಜರ್ ಮಿನರಲ್, ಇದನ್ನು ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟು ಕೂಡಿ ಜಂಟಿಯಾಗಿ ಮಾಡಬೇಕಾಗ್ತದೆ. ಸೊ ಈಗ ಕೊನೆಗೆ ಲೀಸ್ ಅಗ್ರಿಮೆಂಟ್ ಸೈನ್ ಮಾಡೋರು ಸ್ಟೇಟ್ ಗೌರ್ಮೆಂಟ್ದವರು. ಸೊ ಅದಕ್ಕೆ ಇವತ್ತಿನ ಅರಣ್ಯ ಮಂತ್ರಿಗಳು ಈ ಉತ್ಕೃಷ್ಟ ವರ್ಜಿನ್ ಫಾರೆಸ್ಟನ್ನು, ಅಲ್ಲಿಯ ಜೈವಿಕ ವೈವಿಧ್ಯತೆಯನ್ನು ಕಾಪಾಡಬೇಕಂತ ಅಧಿಕಾರಿಗಳಿಗೆ ಈಗ ಸದ್ಯ ಅದನ್ನೇನು ಸ್ಥಗಿತ ಇಟ್ಟಿದ್ದಾರೆ. ಇದನ್ನು ನಾವು ತುಂಬ ಹೃದಯದಿಂದ ನಾವು ಸ್ವಾಗತ ಮಾಡ್ತೇವೆ. ಮತ್ತು ಮುಖ್ಯಮಂತ್ರಿಗಳಿಗೆ, ಆಮೇಲೆ ಅವರ ಕ್ಯಾಬಿನೆಟ್ಟಿಗೆ ಇಂತಹ ಒಂದು ಮಹತ್ವದ ಜೈವಿಕ ವೈವಿಧ್ಯತೆಯನ್ನು ಯಾವ KIOCL ಕುದುರೆಮುಖಿಗೆ ಇಷ್ಟೊಂದು ಕುಖ್ಯಾತಿ ಇದೆ, ಮೊದಲು ಸುಪ್ರೀಂ ಕೋರ್ಟ್ ಅದನ್ನು ಸ್ಥಗಿತ ಮಾಡಿದೆ, ಅದನ್ನು ಮತ್ತೊಮ್ಮೆ ಕೊಡಬಾರದು ಅಂತ ನಾವು ಅವರಿಗೆ ಕೇಳ್ಕೊಳ್ತಾ ಇದ್ದೇವೆ. ಇಷ್ಟೇ ಅಲ್ಲ, ಇದನ್ನು ನಾವು oversight authority justice B Sudarshan ರೆಡ್ಡಿಯವರ ಸಮಕ್ಷಮಕ್ಕೂ ತಂದಿದ್ದೇವೆ, ನಾವು ಈಗ ಅರಣ್ಯ ಮಂತ್ರಿಗಳಿಗೂ ತಂದಿದ್ದೇವೆ. ಇದೇ ಪ್ರಕಾರ ಮುಖ್ಯಮಂತ್ರಿ, ಕಾಯ್ದೆ ಮಂತ್ರಿಗಳಿಗೂ ಕೂಡ ನಾವು ಇದನ್ನು ಸಮಗ್ರವಾಗಿ ತರ್ತಾ ಇದ್ದೇವೆ. ಅದಕ್ಕೆ ಇವತ್ತು ಏನೊಂದು ಕರ್ನಾಟಕದುದ್ದಕ್ಕೆ ಒಂದು ಆಕ್ರೋಶ ವ್ಯಕ್ತ ಆಗಿದೆ. ಪರಿಸರದ ಬಗ್ಗೆ ಕಾಳಜಿ ಇರೋಂಥವ್ರು, ನಾವೇನು ಮೊದಲು ಕ್ಲೈಮೇಟ್ ಚೇಂಜ್ ಅಂತಿದ್ದೇವೆ, ಇವತ್ತು ಅದು ಕ್ಲೈಮೇಟ್ ಎಮರ್ಜೆನ್ಸಿ ಆಗಿಬಿಟ್ಟಿದೆ. ನಿಮಗೆ ಗೊತ್ತಿದೆ ಯಾವ ರೀತಿ ಜೋಶಿ ಮಠದ ನೆಲ ಕುಸಿತಾ ಇದೆ ಹಿಮಾಲಯದೊಳಗೆ, ಆಮೇಲೆ ಕೊಡಗುದಲ್ಲೇನಾಯಿತು, ಕೇರಳದಲ್ಲೇನಾಯಿತು, ಮತ್ತು ನಮ್ಮ ಬಡ ರೈತರು ಏನೊಂದು ಅತಿವೃಷ್ಟಿ, ಅನಾವೃಷ್ಟಿ, ಇವೆಲ್ಲ ಈ ಕ್ಲೈಮೇಟ್ ಚೇಂಜ್ನಿಂದ ಹೇರಾಫೇರನ್ನು ಆಗ್ತಾ ಇದೆ. ಇಂಥ ಸಮಯದೊಳಗೆ ವಿವೇಚನೆಯಿಂದ, ಜವಾಬ್ದಾರಿಯಿಂದ ಇಂಥ ನಿರ್ಧಾರವನ್ನು ಮಾಡೋದೊಂದು ಸರ್ಕಾರದ ಕರ್ತವ್ಯ ಇದೆ. ಅವರು ಯಾವುದೇ ಪ್ರಸಂಗದೊಳಗೆ ಕೊಡಬಾರ್ದು ಅಂತ ನಾವು ಕೇಳ್ಕೊಳ್ತಿದ್ದೇವೆ. ಇನ್ನು ಎರಡು ಇದ್ರ ಬಗ್ಗೆ ಮಹತ್ವದ ವಿಷಯ ಏನಂದರೆ, ಒಬ್ಬರು ಶ್ರೀಧರ್ ಪುನತಿ ಅಂತ ಅವರು PCCF ಆಗಿದ್ದರು, ಅಂದರೆ ಪ್ರಿನ್ಸಿಪಲ್, ಅವರೇ ಹೆಡ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಅವ್ರೇನು ಹೇಳಿದ್ರು ಅಂದರೆ, ನೋಡಿ, ಅರಣ್ಯ ವೈವಿಧ್ಯತೆ ಅಪೂರ್ವವಾಗಿದೆ, ಅದನ್ನು ಕಾಪಾಡಬೇಕಂತ ಸರ್ಕಾರಗಳು ಹೇಳ್ತಾ ಇದ್ದೀರಿ, ಸುಪ್ರೀಂ ಕೋರ್ಟು ಹೇಳಿದೆ. ಇಂಥ ಸಮಯದೊಳಗೆ ಇಂಥ ಒಂದು ವರ್ಜಿನ್ ಫಾರೆಸ್ಟ್ದೊಳಗೆ ನೀವು KIOCL ಆಯಿತು, ಇನ್ನೊಂದು VISL ಅಂದರೆ Visvesvaraya iron and steel company ಭದ್ರಾವತಿಯೊಳಗೆ ಏನಿದೆ, ಅದಕ್ಕೆ 60 ಹೆಕ್ಟೇರು ಏನೊಂದು ಜಮೀನನ್ನು ಅದನ್ನು ಈ ಸ್ವಾಮಿ ಮಲಾಯ್ ಮಗ್ಲಿಕ್ಕಿಂತ ರಾಮಮಲಾಯದೊಳಗೆ ಕೊಡಲಿಕ್ಕೆ ಹೊಂಟಿದ್ದಾರೆ. ಇವೆರಡೂ ಇವರು ಬಂದ್ ಮಾಡಬೇಕು. ಅದರಿಂದ 29,000ಕ್ಕೂ ಹೆಚ್ಚು ಮರಗಳೇನಾಗ್ತಾಯಿದೆ, ಕಡಿತ ಆಗ್ತಾಯಿವೆ. ಸೊ ಇವೆರಡೂದನ್ನು ರಕ್ಷಣೆ ಮಾಡೋದು ಏನಿದೆ ಅಲ್ಲ, ಮಹತ್ವದ್ದಿದೆ. ಈ ವಿಷಯವನ್ನು ನಾವು ಏನೊಂದು ಸುದರ್ಶನ್ ರೆಡ್ಡಿ ಸರಿಗೆ ತಂದು ಅದನ್ನು ಸುಪ್ರೀಂ ಕೋರ್ಟಿಗೆ ತರಲಿಕ್ಕೆ ಹೇಳಿದ್ದೇವೆ. ನಾವೇ ಅಲ್ಲಿ ಪೆಟಿಷನರ್ ಇರೋದ್ರಿಂದ, ನಮ್ಮ ಪೆಟಿಷನೊಳಗೆ ಇವು ಮಹತ್ವದ ನಿರ್ಣಯಗಳಾಗಿರೋದ್ರಿಂದ ಮತ್ತೇನಾದರೂ ಅಡಿಷನಲ್ ಬಂದರೆ ನಮ್ಮ ವಕೀಲರು, ಪ್ರಸಿದ್ಧ ಸಾರ್ವಜನಿಕ ಹಿತಾಸಕ್ತಿ ವಕೀಲರೇಂದ್ರ ಪ್ರಶಾಂತ್ ಭೂಷಣ್ ಅವರು, ನಾವು ಕೂಡ ಈ ಹೋರಾಟವನ್ನು ಮುಂದುವರಿಸ್ತೇವೆ. ಅದಕ್ಕೆ ಕರ್ನಾಟಕ ಜನತೆ ಏನು ಆಕ್ರೋಶ ವ್ಯಕ್ತ ಮಾಡಿ ಸರ್ಕಾರಗಳ ಮೇಲೆ ಒಂದು ನೈತಿಕ ಏನೊಂದು ಒತ್ತಡವನ್ನು ತರಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಪ್ರಯತ್ನ ಮಾಡ್ತಾರೆ. ಇದು ಬಹಳ ಮಹತ್ವದ್ದು. ಯಾವ ರೀತಿ ಬಳ್ಳಾರಿಯಲ್ಲಿ ನಾನು ಮೊದಲನೇ ಸಲ ಹೋದಾಗ ಪತ್ರಕರ್ತನ ಮಾಡಿಕೊಂಡು ಹಿರಿಯ ಮುತ್ಸದ್ದಿಗಳು ಕೂಡ ಹೇಳ್ತಿದ್ರು, ಅದು ಕೊಲೆಗಡಕರ ಇದಿದೆ, ನೀವು ಅಲ್ಲಿ ಹೋಗಬೇಡ್ರಿ ಅಂತ ಹೇಳ್ತಿದ್ರು. ಅಲ್ಲಿ ನಾವು ಹೋಗಿ ಅದನ್ನೇನೊಂದು ಯಶಸ್ವಿಯಾಗಿ ಮಾಡಿದೆವು. ಅದಕ್ಕೆ ಮೀಡಿಯಾದವರು, ಮಾಧ್ಯಮದವರು, ಇದು ಏನೋ ಹಿರೇಮಠರು, ಸಮಾಜ ಪರಿವರ್ತನಾ ಸಮುದಾಯ ಇವ್ರದ್ದು ಹೋರಾಟ ಅಷ್ಟೇ ಅಲ್ಲ, ನಮ್ಮೆಲ್ಲರ ಹೋರಾಟ ಅಂತ ಹೇಳಿ ನಮ್ಮ ಜನಸಂಗ್ರಾಮ ಪರಿಷತ್ತಿಗೆ ತುಂಬು ಹೃದಯದ ಬೆಂಬಲ ನೀಡಿ ಭಾಗವಹಿಸಿ ಅವರೇನೊಂದು ಮಹತ್ವದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಮತ್ತೊಮ್ಮೆ ಏನು ಕೇಳ್ಕೊಳ್ತೇವೆ ಅಂದರೆ, ಇಂತಹ ಈ ಕ್ಲೈಮೇಟ್ ಎಮರ್ಜೆನ್ಸಿ ಟೈಮ್ದೊಳಗೆ ವರ್ಜಿನ್ ಫಾರೆಸ್ಟನ್ನು ಕಾಪಾಡೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಇದು ನಮ್ಮದು ಸಂವಿಧಾನಬದ್ಧವಾದಂಥ ಕರ್ತವ್ಯ ಅಷ್ಟೇ ಅಲ್ಲ, ಇದು ಮುಂದಿನ ಪೀಳಿಗೆಗಳಿಗೆ ನಾವು ಕೊಡಬೇಕಾಗಿದ್ದು. ಯಾಕಂದರೆ ನೈಸರ್ಗಿಕ ಒಂದು ಏನು ಸಂಪನ್ಮೂಲಗಳಿವೆ, ಇವಕ್ಕೆ ನಾವು ಟ್ರಸ್ಟಿಗಳ ಹೊರತಾಗಿ ಒಡೆಯರಲ್ಲ. ನಮಗೆ ಬೇಕಾದಷ್ಟು ಅತೀ ಕಡಿಮೆ ಬಳಸಿ ಇದನ್ನು ಜಾಗರೂಕತೆಯಿಂದ ಮುಂದಿಗೆ ಪೀಳಿಗೆಗೆ ಕೊಡೋದು ನಮ್ಮ ಕರ್ತವ್ಯ ಇದೆ. ಅದಕ್ಕೆ 1992ದೊಳಗೆ ರಿಯೋದಲ್ಲಿ World Summit on Environment and ಡೆವಲಪ್ಮೆಂಟ್ದಲ್ಲಿ ಒಂದು ಪ್ರಿನ್ಸಿಪಲ್ ಅಂದರೆ ಇಂಟರ್ ಜನರೇಷನಲ್ ಈಕ್ವಿಟಿ. ನಾವು ಮುಂದಿನ ಪೀಳಿಗೆಗೂ ಕೂಡ ಅನ್ಯಾಯ ಆಗದಿರುವ ಹಾಗೆ ನೋಡೋದು ನಮ್ಮ ಕರ್ತವ್ಯ ಇದೆ. ಅದರ ದೃಷ್ಟಿಯಿಂದ ನಾವೆಲ್ಲರೂ ಕೂಡಿಕೊಂಡು ಈ ಹೋರಾಟವನ್ನು ಮಾಡೋಣ. ಹಿಂದೆ ಎಲ್ಲಿ ಸಂವಿಧಾನನೇ ಹೋಗಿಬಿಟ್ಟಿತ್ತು, ರೂಲ್ ಆಫ್ ಲಾನೇ ಗಾಳಿಗೆ ತೋರಿದ್ರು, ಅಂಥವ್ರನ್ನೆಲ್ಲರನ್ನ ಜೈಲಿಗೆ ಅಟ್ಟಿ ಈಗ ಒಂದು 25,000 ಕೋಟಿ ರೂಪಾಯಿ ಮಾಡಿದಂಥವ್ರೆಲ್ಲರಿಂದ ಕಲೆ ಹಾಕಿ ಸುಪ್ರೀಂ ಕೋರ್ಟು ತನ್ನ ಒಂದು ನಿಯಂತ್ರಣದೊಳಗೆ ಒಂದೇನು ಉತ್ಕೃಷ್ಟ KMARCಯನ್ನು ಮಾಡಿ ಪರಿಸರ ಪುನಶ್ಚೇತನ ಮತ್ತು ಮಾನವೀಯ ವಿಕಾಸ ಯಾರಿಗೆ ಗಣಿಬಾದ ಜನರಿಗೆ ಮಾಡಿದೆ. ಇದೊಂದು ಅಪರೂಪ ಮಾಡಲಾಗಬೇಕು ದೇಶದೊಳಗೆ. ಇದನ್ನು ನಾವು ಸಂರಕ್ಷಣೆ ಮಾಡೋಣ. ಅದರೊಳಗೆ ಎಲ್ಲರೂ ತಮ್ಮ ಹೃತ್ಪೂರ್ವಕವಾಗಿ ಸಮಗ್ರವಾಗಿ ಭಾಗವಹಿಸಿ ಅವರು ಸರ್ಕಾರದ ಮೇಲೆ ನೈತಿಕ ಒತ್ತಡ ತಂದು ಈ ತಪ್ಪು ಹೆಜ್ಜೆಗಳಿಂದ ಸರ್ಕಾರ ಮರಳಿ ಬಂದು ಈ ಒಂದು ಸಂರಕ್ಷಣೆಗೆ ಬದ್ಧರಾಗುವ ಹಾಗೆ ಮಾಡೋಣ ಅಂತ ನಾನು ಅವರಿಗೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.